ಸಿಂಧನೂರು ನಗರದ ಹತ್ತಿರ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಎಸ್ಡಿಪಿಐ ತಾಲೂಕು ಅಧ್ಯಕ್ಷ ಮೊಹಮ್ಮದ್ ಆಸಿಫ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇತ್ತೀಚೆಗೆ ನಗರದಲ್ಲಿ ನಡೆದ ಹೆದ್ದಾರಿ ಅಗಲೀಕರಣ ಕಾರ್ಯದ ಭಾಗವಾಗಿ ರಸ್ತೆ ಪಕ್ಕದಲ್ಲಿನ ಸಣ್ಣ ಪುಟ್ಟ ಅಂಗಡಿಗಳ ತೆರವು ಕಾರ್ಯವು ಸಾವಿರಾರು ಬಡಜನರ ಜೀವನಕ್ಕೆ ಹಾನಿಯನ್ನುಂಟು ಮಾಡಿದೆ. ಕೇವಲ ಹಣ್ಣು ಹಂಪಲು ಹಾಗೂ ತರಕಾರಿ ವ್ಯಾಪಾರಸ್ಥರಿಗೆ ಮಾತ್ರ ವ್ಯವಸ್ಥೆ ಮಾಡಿ ಚಿಕ್ಕ ಪುಟ್ಟ ಹೋಟೆಲ್, ಪಂಚರ್ ಅಂಗಡಿ, ಗ್ಯಾರೇಜ್, ಹೂವಿನ ಅಂಗಡಿ ಇನ್ನು ನೂರಾರು ವ್ಯಾಪಾರಸ್ಥರಿಗೆ ತಮ್ಮ ವ್ಯಾಪಾರವನ್ನ ಮುಂದುವರಿಸಲು ಯಾವುದೇ ಪರ್ಯಾಯ ವ್ಯವಸ್ಥೆ ಒದಗಿಸದೆ ಅವರ ಅಂಗಡಿಗಳನ್ನ ತೆರವುಗೊಳಿಸಲಾಗಿದೆ. ಆದ್ರಿಂದ ಇವರು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕೊಂಡಿದ್ದಾರೆ. ಸರ್ಕಾರ ತಕ್ಷಣವೇ ಬಡ ವ್ಯಾಪಾರಸ್ಥರಿಗೆ ಅಂಗಡಿಗಳನ್ನ ನಡೆಸಲು ಶಾಶ್ವತ ಸ್ಥಳಗಳನ್ನ ಒದಗಿಸಬೇಕು. ಜೊತೆಗೆ ಬಡ ಜನರ ಹಕ್ಕುಗಳನ್ನ ಗೌರವಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ತುರ್ತಾಗಿ ಸಮರ್ಪಕ ನಿರ್ಧಾರವನ್ನ ಕೈಗೊಳ್ಳಬೇಕಂತ ನಗರದ ಹತ್ತಿರ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಹಮ್ಮಿಕೊಂಡು ಸಿಂಧನೂರು ಬಂದ್ಗೆ ಕರೆ ನೀಡಲಾಗುವುದಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಆಸಿಫ್, ಆಸಿಫ್ ಕುರೇಸಿ, ಸೈಯದ್ ಇರ್ಫಾನ್, ಯೂಸಫ್ ಅಣಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T four bureau report, Raichur.
ನಡೀತಾ ಇದೆ. ಇದು ಮಾನ್ಯ ಯಾವುದು ಬಂದಿತ್ತು, ಏನಿದೆ ಅಂದ್ರೆ ಮೇನ್ ಎನ್ ಎಚ್ ನ್ಯಾಷನಲ್ ಹೈವೇಯಿಂದ ಸೆವೆಂಟಿ ಫೀಟ್ ಅಗಲೀಕರಣ ಇರಬೇಕು, ಪ್ಲಸ್ ಸ್ಟೇಟ್ ಹೈವೇಲಿಂದ ಫಿಫ್ಟಿ ಫೀಟ್ ಅಗಲೀಕರಣ ಇರಬೇಕಂತ ಒಂದು ಆದೇಶವನ್ನು ಜಾರಿ ಮಾಡಿದರು. ಅದ್ರ ಮೇಲೆ ಏನೈತಿ, ತಹಸೀಲ್ದಾರ್ ಸಾಹೇಬ್ರಾಗಿರ್ಬೋದು ಎಲ್ಲರೂ ಸೇರಿ ಒಂದು ಅಗಲೀಕರಣ ವೇಳೆ ಏನೈತಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಇದು ತೆರವು ಮಾಡಿದರು. ನಮ್ಮ ಇಲ್ಲಿ ನಮ್ಮದು ಆಗ್ರಹ ಏನಂದ್ರೆ, ಈಗ ಇದು ಫಸ್ಟ್ ಏಕಾಏಕಿ ಇವರು ಬಂದು ಏನು ಅಗಲೀಕರಣ ಮಾಡೋಕ್ಕೆ ಇವರು ಜಾರಿ ಮಾಡಿದ್ರಲ್ಲ, ಇದು ಜಾರಿಯಾಗಿದ್ದು ಯಾವುದು ಹೈಕೋರ್ಟಿಂದ ಏನು ಆರ್ಡರ್ ಪಾಸ್ ಆಯ್ತಲ್ರಿ, ಇದು ಇವಾಗ ಬಂದಿದ್ದಲ್ಲ, ಸತತವಾಗಿ ಎರಡು ವರ್ಷ ಮೂರು ವರ್ಷದಿಂದ ಸತತವಾಗಿ ಅವರು ನೋಟಿಸ್ ರಿಟ್ ಫೈಲ್ ಮಾಡಾಕತ್ತಾರ, ನೋಟಿಸ್ ಬರ್ತಿದ್ದಾವ. ಆದ್ರೆ ಇಲ್ಲಿ ಇವರು ಏನು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋರು ಇವ್ರು ಏನ್ ಮಾಡಿದ್ರು, ನೆಗ್ಲಿಜೆನ್ಸಿ ಮಾಡಿದ್ರು. ನೆಗ್ಲಿಜೆನ್ಸಿ ಮಾಡಿದ್ರ ಕಾರಣದಿಂದ ಇವತ್ತನ್ನು ವಾರೆಂಟ್ ಇಶ್ಯೂ ಆಯ್ತು. ವಾರೆಂಟ್ ಇಶ್ಯೂ ಆದ ತಕ್ಷಣ ಇವರು ಫೀಲ್ಡ್ ಅಲ್ಲಿ ಇಳಿದ್ರು, ಆಕ್ಷನ್ ಮಾಡಿ ಏಕಾಏಕಿ ಎಲ್ಲ ಅಂಗಡಿಗಳನ್ನ ತೆರವು ಮಾಡಿದ್ರು. ಇದರಿಂದ ಬಹಳಷ್ಟು ಇದು ಬಡ ಕುಟುಂಬಗಳದಾರ, ಎಷ್ಟೋ ಮಂದಿ ಸಾಲ ಮಾಡಿ ಅಂಗಡಿಗಳ ಅಂಗಡಿಗಳ ಹಾಕ್ಯಾರ. ದಿನನಿತ್ಯ ಏನ್ ಮಾ ಇವರು ಲೋನ್ ಕಟ್ತಿದ್ರು, ದಿನನಿತ್ಯ ಪಿಗ್ನಿ ಕಟ್ಟಬೇಕು, ಲೋನ್ ಕಟ್ಟಬೇಕು, ಇಂಥ ಬಹಳ ಒಂದು ಕಷ್ಟ ಸಂಗತಿ ಒಳಗೆ ಇವರು ಅಂಗಡಿ ನಡೆಸಿದ್ರು. ಇಂಥ ಒಂದು ಕಷ್ಟ ಕಾಲದಾಗ ಇವರು ಏಕಾಏಕಿ ಬಂದು ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡಿದ್ರಿಂದ ದಿನನಿತ್ಯ ಇವರು ಜೀವನ ಬದುಕಕ್ಕೆ ಇವರಿಗೆ ಬಹಳ ಕಷ್ಟ ಆಗಿದೆ. ಅದನ್ನ ನಾವು ಅದನ್ನ ಬ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಆಲಿಸಿ ಏನೈತೆ ಒಂದು ನಮ್ದೊಂದು ಆಗ್ರಹ, ಮತ್ತೆ ಒಂದು ಇಲ್ಲಿಯ ಶಾಸಕರು ಪ್ಲಸ್ ಆಡಳಿತ ವರ್ಗದವರಿಗೆ ಒಂದು ನಮ್ಮೊಂದು ಮನವಿ, ಒಂದು ಏನೈತೆ ಪೂರ್ವಭಾವಿ ಸಭೆಯನ್ನು ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಅವರಿಗೊಂದು ಸವಲತ್ತು ಒದಗಿಸ್ಕೊಡ್ಬೇಕಂತ ನಮ್ದೊಂದು ಮನವಿ ಇದೆ. ಏಕೆಂದರೆ ಈಗ ನಾವು ಇದನ್ನೇ ನಾವು ಹಿಂಗೆ ತಿಂಗಳಗಟ್ಟಲೆ ಆರು ತಿಂಗಳಗಟ್ಟಲೆ ಹಿಂಗೆ ಬಿಟ್ರೆ ಅವ್ರ ದಿನನಿತ್ಯ ಜೀವನ ಬದುಕೋದು ಹೆಂಗೆ, ಅವ್ರ ಮಕ್ಕಳು ಶಾಲೆ ಹೋಗೋದು ಹೆಂಗೆ, ಅವರು ದಿನನಿತ್ಯ ದುಡಿದು ದುಡಿದು ಜೀವನ ಬದುಕಿ ಊಟ ಮಾಡಿ ಅವ್ರ ಮಕ್ಕಳಿಗೆ ಚಲೋ ರೀತಿ ವಿದ್ಯಾಭ್ಯಾಸ ಕೊಡಿಸ್ಬೇಕಂದ್ರೆ ಭಾಳ ಕಷ್ಟಪಡ್ತಾರೆ. ಅದೊಂದು ನಾವು ನೀವೆಲ್ಲರೂ ಏನೈತೆ ಗಮನದಲ್ಲಿ ಇಟ್ಟುಕೊಂಡು ಆದಷ್ಟು ಬೇಗ ಇದು ಇದ್ರ ಬಗ್ಗೆ ಒಂದು.
ಕುಷ್ಟಗಿ ರಸ್ತೆಗೆ ಒಂದು ಮಾರ್ಗ ಇರುವಂಥದ್ದು, ಇದು ಗಂಗಾ ಗಂಗಾನಗರ್ನ ರಸ್ತೆ ಇರುವಂಥದ್ದು. ಇಲ್ಲಿ ಕೂಡ ತುಂಬಾ ಜನ ಏನು ಬಡವರಿದ್ದಾರೆ, ಶೆಡ್ ಹಾಕೊಂಡು ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಈಗ ಅದನ್ನು ತೆಗಿಬೇಕಂತ ಏನೋ ಅದ್ರ ಬಗ್ಗೆನೂ ಏನೋ ಪ್ಲಾನ್ ನಡೀತಾ ಇದೆ. ಒಂದ್ ವೇಳೆ ಇದನ್ನ ತೆಗಿಬೇಕಾದ್ರೆ ಅವರಿಗೆ ಪರ್ಮನೆಂಟ್ ಆದ ಒಂದು ಜಾಗನ ಕೊಡ್ಬೇಕು ಅವರಿಗೆ. ಅವ್ರನ್ನ ಯಾವುದೇ ಒಂದು ಜಾಗ ಕೊಡ್ ಕೊಡ್ಲಾರ್ದೆ ಅವ್ರಿಗೆ ತೆಗ್ಸಿದ್ರೆ ಆ ಬಡವ್ರ ಜನ ಎಲ್ಲಿ ಹೋಗ್ಬೇಕು? ಅದೇ ರೀತಿ ಸಿಂಧನೂರಿನ ಮುಖ್ಯ ರಸ್ತೆಯಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಚಿಕ್ಕ ಚಿಕ್ಕ ಏನು ರೋಡ್ಗಳೆಲ್ಲ ತೆಗಿತಾ ಇದ್ದಾರೆ. ಜನತಾ ಬಜಾರ್ ಆಗಿರ್ಬೋದು ಹಾಗೂ ಬಡಿಬೇಸ್ನಲ್ಲಿ ಕೂಡ ಆಗಿರ್ಬೋದು. ಆದ್ರೆ ಕೋರ್ಟ್ನಿಂದ ಆರ್ಡರ್ ಬಂದಿರುವಂತದ್ದು ಮುಖ್ಯ ರಸ್ತೆಗೆ ಅಷ್ಟೇ ಅಂತ. ಇದು ಯಾಕೆ ತೆಗಿತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಇದು ತೆಗೆಯೋದ್ರಿಂದ ಸಿಂಧನೂರಿನ ಎಷ್ಟೋ ಜನ ಬೀದಿ ಪಾಲಾಗುವಂಥದ್ದು. ಏ ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರೆ ಮಾತ್ರ ಅವರು ಜೀವನ ನಡಿ ನಡೀತಾ ಇದೆ. ಅಂಥವ್ರು ಅಷ್ಟೇ ಇಲ್ಲಿ ವಾಸ ಮಾಡ್ತಿರುವಂಥದ್ದು. ಇದ್ರ ಬಗ್ಗೆ ಆದಷ್ಟು ಬೇಗ ನಮ್ಮ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಬೇಕು ಹಾಗೂ ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಅವರಿಗೆ ಒಂದು ಒಂದು ಪರ್ಮನೆಂಟ್ ಆದ ಒಂದು ಸವಲತ್ತು ಅವರಿಗೆ ಮಾಡಿಕೊಡ್ಬೇಕು. ಇದು ನಮ್ಮ ಎಸ್ ಡಿ ಪಿ ಇಂದ ಒಂದು ಆಗ್ರಹ ಇರುತ್ತೆ.